ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಒಂದು ದೇಶ ಒಂದು ಚುನಾವಣೆ ಜಾರಿಯಿಂದ ಅನುಕೂಲಕ್ಕಿಂತ ಅನಾನುಕೂಲವೇ ಹೆಚ್ಚು. ಅದಕ್ಕಿಂತ ಸಂದರ್ಭಾನುಸಾರ ಚುನಾವಣೆ ನಡೆಸುವುದೇ ಹೆಚ್ಚು ಸೂಕ್ತವೆಂದು ಹಿರಿಯ ಸಾಹಿತಿ ವೀರಭದ್ರಪ್ಪ ಅಭಿಪ್ರಾಯಪಟ್ಟರು. ನಗರದಲ್ಲಿ ತಮ್ಮನ್ನು ಭೇಟಿಯಾದ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಒಂದು ದೇಶ ಒಂದು ಚುನಾವಣೆಯಲ್ಲಿ ಅನೇಕ ವಿಷಯಗಳು ಪರಿಣಾಮ ಬೀರಬಹುದಾಗಿರುವುದರಿಂದ ಅದು ಫಲಿತಾಂಶದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುವ ಸಾಧ್ಯತೆಗಳಿರುವುದರಿಂದ ಒಂದು ದೇಶ ಒಂದು ಚುನಾವಣೆ ಅಷ್ಟು ಸೂಕ್ತವಲ್ಲ ಎಂದರು.
ನಮ್ಮ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ, ಕುವೆಂಪುರು ಹೇಳಿದಾಗ ಇಲ್ಲಿ ಸಹಸ್ರಾರು ಸಾಂಸ್ಕೃತಿಕ ಪ್ರಭೇದಗಳಿವೆ, ನೂರಾರು ಭಾಷೆಗಳಿವೆ, ನೂರಾರು ಧರ್ಮಗಳಿವೆ, ನೂರಾರು ನಮೂನೆಯ ಒಂದು ಪ್ರತ್ಯೇಕ ವ್ಯವಸ್ಥೆ ನಮ್ಮ ಸಮಾಜದ ಒಳಗಡೆ ಇದೆ.
ಸರ್, ಲೋಗೋ ಸ್ವಲ್ಪ ಮುಂದೆ.
ಇದರ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಈಗ ನಮ್ಮ ಭಾಷೆಗಳು ನೋಡಿ, ನಮ್ಮ ಭಾ ಅದು ನಮ್ಮ ದ್ರಾವಿಡನ್ ಭಾಷೆ ಕನ್ನಡ, ತೆಲುಗು, ತಮಿಳು, ಇದರದ್ದಾದಂಥ ಒಂದು ಕಲ್ಚರ್ ಬೇರೆ ಇದೆ.
ಲೋಗೋ ಸರ್, ಲೋಗೋ.
ಉತ್ತರ ಕರ್ನಾ ಉತ್ತರ ಭಾರತದ ಕಲ್ಚರ್ ಬೇರೆ ಇದೆ. ಇಷ್ಟೊಂದು ವೈವಿಧ್ಯಮಯವಾಗಿರ್ತಕ್ಕಂಥ ದೇಶಕ್ಕೆ ಒಂದು ಎಲೆಕ್ಷನ್, ನೂರ ಮೂವತ್ತೈದು ಕೋಟಿ ಜನ ಇರೋ ದೇಶಕ್ಕೆ ಒಂದೇ ಒಂದು ದಿನ ಎಲೆಕ್ಷನ್ ಮಾಡೋಕ್ಕೆ ಸಾಧ್ಯನಾ? ಒಂದು ಭಾಷೆಯನ್ನು ನಮ್ಮ ಸಮಾಜದ ಮೇಲೆ ಹೇರಕ್ಕೆ ಸಾಧ್ಯನಾ? ಒಂದು ಭಾಷೆಯನ್ನೇನಾದರೂ ಹೇರಿದರೆ ಸ್ಥಳೀಯ ಪ್ರಾದೇಶಿಕ ಭಾಷೆಗಳು ನಾಶ ಆಗ್ತವೆ. ಯಾವ ಕಾರಣಕ್ಕೂ ಯಾವ ಭಾರತದ ಯಾವ ಪ್ರಜೆ ಕೂಡ, ಮುಖ್ಯವಾಗಿ ದಕ್ಷಿಣ ಭಾರತದ ದ್ರಾವಿಡಿಯನ್ ಕಲ್ಚರ್ ಏನಿದೆ, ಇವರು ಯಾವ ಕಾರಣಕ್ಕೂ ಹಿಂದಿಯನ್ನು ಪ್ರವೇಶ ಮಾಡ್ದಂಗೆ ನೋಡಿ, ಅದು ಆಡಳಿತ ಭಾಷೆ ಆಗಬಾರ್ದು, ಹಿಂದಿ ನಮ್ಮ ಅಡಿಗೆ ಮನೆ ಭಾಷೆ ಆಗಬಾರ್ದು. ಕನ್ನಡದ ಸ್ಥಾನಮಾನವನ್ನು ಉಲ್ಲಂಘಿಸ್ತಕ್ಕಂಥ, ಆಕ್ರಮಿಸ್ತಕ್ಕಂಥ ಕೆಲಸವನ್ನು ತಡಿಬೇಕು ನಾವೆಲ್ಲ. ಒಂದು ಎಲೆಕ್ಷನ್ ನಡೆಯೋದ್ರಿಂದ ಈ ರಾಜಕೀಯ ಪಕ್ಷಗಳಿಗೆ ಒಂದು ಒಂದು ಪ್ರಚಾರ ಸ್ವಾತಂತ್ರ್ಯ ಬೇಕಲ್ಲ, ಅದು ಇಲ್ದಂಗೆ ಆಗುತ್ತೆ. ಆಮೇಲೆ ಕೆಲವು ನ್ಯೂನ್ಯತೆಗಳು ಸಂಭವಿಸ್ತಕ್ಕಂಥ ಸಾಧ್ಯತೆಗಳಿದ್ದಾವೆ ಒಂದು ಎಲೆಕ್ಷನ್ ನಡೆಯೋದ್ರಿಂದ.
ಅದ ಕಾರಣ ಬೇರೆ ಬೇರೆ ಹಂತದಲ್ಲಿ ಮಾಡೋದೇ ಸೂಕ್ತ ಅಂತ ನನ್ನ ಅಭಿಪ್ರಾಯ.
ಸ್ವಾಮೀಜಿಯವರು ಬಸವಣ್ಣ, ಕೂಡಲ ಸಂಗಮ ಹೆಸರುಗಳನ್ನು ಬಳಸಿಕೊಂಡು ಸಾಮಾಜಿಕ ನ್ಯಾಯದ ವಿರುದ್ಧ ನಡವಳಿಕೆ ಪ್ರತಿನಿಧಿಸಿರುವುದರಿಂದ ಅದು ಬಸವ ತತ್ವಗಳಿಗೆ ಅಪಚಾರ ಮಾಡಿದಂತೆ. ಇವ ನಮ್ಮವ ಇವ ನಮ್ಮವ ಎಂದು ಕೆಳವರ್ಗದವರನ್ನು ಮುಖ್ಯವಾಹಿನಿಗೆ ತರುವಲ್ಲಿ ಬಸವಣ್ಣನವರು ಕ್ರಾಂತಿಯನ್ನು ಮಾಡಿದಂತವರ ಹೆಸರಲ್ಲಿ ಶೋಷಿತ ವರ್ಗದವರ ಅನ್ಯ ಮೀಸಲಾತಿಯನ್ನು ಕಸಿಯುವುದು ಸಂವಿಧಾನ ವಿರೋಧಿ ನಡೆಯಾಗಿದೆ ಎಂದರು. ಬಸವಣ್ಣನವರ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿದ ವ್ಯಕ್ತಿಯನ್ನು ಲಿಂಗಾಯತ ಸಮುದಾಯ ಏಕೆ ಬಹಿಷ್ಕರಿಸಿಲ್ಲ ಎನ್ನುವುದೇ ದೊಡ್ಡ ಯಕ್ಷ ಪ್ರಶ್ನೆ ಎಂದರು.
ಈಗ ಯಾವುದೇ ಮೀಸಲಾತಿ ಸಂವಿಧಾನದ ಪ್ರಕಾರ ಐವತ್ತು ಪರ್ಸೆಂಟ್ ಮೀರಂಗಿಲ್ಲ. ಈಗಾಗಲೇ ಸಂವಿಧಾನಾತ್ಮಕವಾಗಿ ಐವತ್ತು ಪರ್ಸೆಂಟ್ ಮೀಸಲಾತಿ ಸಿಕ್ಕಿದೆ. ಏಕೆಂದರೆ ಶೇಕಡ ತೊಂಬತ್ತೇಳು ಪರ್ಸೆಂಟು ಜನ ಏನಿದ್ದಾರೆ ಅವರೆಲ್ಲ ಹಿಂದುಳಿದ ಮತ್ತು ಪ್ರೊಡಕ್ಟಿವ್ ಕಮ್ಯುನಿಟಿಯಿಂದ ಬಂದಂಥವ್ರು. ಈ ಸೆಕೆಂಡ್ ಎ ಕುಂಬಾರರು, ಬಡಿಗೆಯರು ಇತ್ಯಾದಿ ಉತ್ಪಾದಕ ಕಮ್ಯುನಿಟಿಗಳಿವೆಲ್ಲ. ಇವುಗಳ ಇವುಗಳಿಗಿರ್ತಕ್ಕಂಥ ಮೀಸಲಾತಿಯನ್ನು ಒಂದು ಬಲಿಷ್ಠ ಸಮುದಾಯ, ಆ ಸಮುದಾಯ ಯಾವುದು ಅಂತ ನಾನು ಹೇಳಲ್ಲ, ಅದಕ್ಕೆ ಸೆಕೆಂಡ್ ಎ ಟು ಎ ಸಿಗಬೇಕಂತಕ್ಕಂಥದ್ದು ಸಂವಿಧಾನಕ್ಕೆ ಬಗಿತಕ್ಕಂಥ ಅಪಚಾರ ಅದು. ಅದ ಕಾರಣ ಯಾರೂ ಅದನ್ನು ಬಯಸಬಾರದು. ಯಾಕಂದ್ರೆ ಬಲಿಷ್ಠ ಸಮುದಾಯ, ಆ ಸಮುದಾಯದಲ್ಲಿ ಲ್ಯಾಂಡ್ಲಾರ್ಡ್ಸ್ ಇದ್ದಾರೆ, ಆಮೇಲೆ ಮುಖ್ಯಮಂತ್ರಿಗಳಾಗಿದ್ದಾರೆ, ವಿವಿಧ ಪದವಿಗಳನ್ನು ಅಲಂಕರಿಸ್ತಾರಿದ್ದಾರೆ, ಭಾಳ ಮುಂದುವರೆದಿರ್ತಕ್ಕಂಥ ಸಮುದಾಯ ಅದು. ಆ ಸಮುದಾಯಕ್ಕೆ ನೀವು ಮೀಸಲಾತಿಯನ್ನು ಕೇಳ ಕೇಳಲಿಕ್ಕಾಗಿ ಒಬ್ಬ ಸ್ವಾಮೀಜಿಯವರು, ಆ ಸ್ವಾಮೀಜಿಯವರಲ್ಲಿ ನಾನು ಸವಿನಯ ಪ್ರಾರ್ಥನೆ ಅಂತ ಹೇಳಿದರೆ, ಯಾವ ಕಾರಣಕ್ಕೂ ನೀವು ಕೂಡಲ ಸಂಗಮಶ್ರೀ, ಆಮೇಲೆ ಬಸವ ಕಲ್ಯಾಣ ಈ ಪದಗಳನ್ನು ಅವರು ಉಪಯೋಗಿಸಬಾರ್ದು ತಮ್ಮ ನಾಮವಾಚಕದ ಹಿಂದೆ ಮುಂದೆ. ಯಾಕಂದರೆ ಬಸವಣ್ಣನವರು ಇವ ನಾರು ಇವ ನಮ್ಮವ ಇವ ನಮ್ಮವ ಅಂದಂಥ ವ್ಯಕ್ತಿ. ಎಲ್ಲ ಸಮ ಶೋಷಿತ ಸಮುದಾಯಗಳನ್ನು ಮುಖ್ಯವಾಹಿನಿ ತಂದು ಅವುಗಳ ಏಳಿ ಏಳಿಗೆಗಾಗಿ ಶ್ರಮಿಸಿದ ಹನ್ನೆರಡನೇ ಶತಮಾನದ ಒಬ್ಬ ಬಹುದೊಡ್ಡ ಕ್ರಾಂತಿಕಾರಿ. ಅವ್ರನ್ನ ನಾವು ದುರುಪಯೋಗ ಮಾಡ್ಕೋಬಾರ್ದು. ಆದ ಕಾರಣ ಅವರು ಯಾವ ಕಾರಣಕ್ಕೂ ಬಲಿಷ್ಠ ಸಮುದಾಯಕ್ಕೆ ಮೀಸಲಾತಿಯನ್ನು ಕೇಳಲಿಕ್ಕೆ ದೊಡ್ಡ ಪ್ರಮಾಣದಲ್ಲಿ ಹಿಂಸೆಯನ್ನು ಪ್ರಯೋಜಿ ಪ್ರಚೋದಿಸಬಾರದು. ಅಲ್ವಾ? ಇದು ನನ್ನ ಒಬ್ಬ ಲೇಖಕನಾಗಿ, ಹಿಂದುಳಿದ ಸಮುದಾಯದಿಂದ ಬಂದಿರತಕ್ಕಂಥ ವ್ಯಕ್ತಿಯಾಗಿ ನನ್ನ ಅಭಿಪ್ರಾಯ.
ಸರ್, ಅವ್ರ ಸಮುದಾಯದಲ್ಲೂ ದೊಡ್ಡ ಮಟ್ಟದ ಹುದ್ದೆಗಳನ್ನ ಅನುಭವಿಸಿದ್ದಾರೆ ಮತ್ತು ಕೆಳಮಟ್ಟದ ಕೂಲಿ ಕೆಲಸನೂ ಮಾಡ್ತಾ ಇದ್ದಾರೆ, ದಿನಗೂಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತಾನೂ ಹೇಳ್ತಾರೆ ಸರ್.
ಎಲ್ಲ ಎಲ್ಲ ಸಮುದಾಯ ಎಲ್ಲ ಸಮುದಾಯಗಳಲ್ಲೂ ಮಾಡ್ತಾರೆ.
ಇಲ್ಲ ಇಲ್ಲ.
ಯಾಕಂದರೆ ಮೀಸಲಾತಿ ಅನ್ನೋದು ಏನಿದೆ ಈಗ ಸಾ ನಮ್ಮ ಸಮಾಜದಲ್ಲಿ ಸರ್ವೇ ಜನ ಸುಖಿನೋ ಭವಂತು ಅಂತಾರೆ. ಯಾರ ಬಾಯಲ್ಲಿ ಗುಲಾಬ್ ಜಾಮೂನ್ ಇಟ್ಟರು ಕರಗ್ತದೆ, ಅಂದರೆ ಎಲ್ಲರೂ ಸಮಾನರಲ್ಲ ಅಲ್ವಾ? ಅದರಲ್ಲಿ ಸಾಮಾಜಿಕ ಅಸಮಾನತೆ ಏನಿದೆ, ಆ ಸ ಈಗ ಒಬ್ಬ ಕುಂಬಾರನಿಗೂ ಒಬ್ಬ ಪಂಚಮಶಾಲಿಯಿಂದ ಬಂದಿರತಕ್ಕಂಥ ಒಬ್ಬ ಬಡವನಿಗೂ ಇರ್ತಕ್ಕಂಥ ವ್ಯತ್ಯಾಸ ಇದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು.
ಹೌದು.
ಬಡವರು ಎಷ್ಟು ಜನ, ಎಷ್ಟು ಪರ್ಸೆಂಟ್ ಬಡವರಿದ್ದಾರೆ, ಭೂಹೀನರಿದ್ದಾರೆ, ಅವ್ರ ಪರವಾಗಿ ನೀವೇನಾದರೂ ಹೋರಾಡಿ. ಸೆಕೆಂಡ್ ಎ ಮಾತ್ರ ಕೇಳೋದಲ್ಲ, ಒಬ್ಬರ ಹಕ್ಕನ್ನು ಒಬ್ಬರ ತುತ್ತನ್ನು ಕಸ್ಕೊಳ್ಳೋದಿದೆಯಲ್ಲ, ಅದು ಸಮಾಜಕ್ಕೆ ಬಗೆತಕ್ಕಂಥ ಅಪಚಾರ ಅಂತ ನಾನು ತಿಳ್ಕೊಂಡು.
ಅಣ್ಣ ಒಂಚೂರು ಕೈ ತೆಗಿಯಣ್ಣ, ಕ್ಯಾಮ್ರಾ ಟಚ್ ಆಗುತ್ತೆ.
ಸರ್, ಇದ್ರ
ಸ್ವಾಮೀಜಿಯವರು ಕೂಡ ರಾಜಕಾರಣಿಯ ಒಂದು ಮುಖ ಅದು.
ಹ್ಮ್.
ಅವರು ಪೂರ್ಣ ಪ್ರಮಾಣದ ಸ್ವಾಮೀಜಿ ಅಂತ ನಾನು ಹೇಳಲ್ಲ, ದಯವಿಟ್ಟು ಅವರು ಕೂಡ ನಾನು ತಪ್ಪು ತಿಳ್ಕೋಬಾರ್ದು.
ಹ್ಮ್.
ಯಾಕಂದರೆ ಅವರು ರಾಜಕಾರಣ ಮಾಡ್ತಾ ಇದ್ದಾರೆ ತಾನೆ. ಈಗ ತಾವು ಆ ಸಮುದಾಯದಲ್ಲಿ ಪಾಪ್ಯುಲರ್ ಆಗಲಿಕ್ಕೆ, ಆ ಸಮುದಾಯದ ಚುಕ್ ಮುಖಂಡ ಚುಕ್ಕಾಣಿಯನ್ನು ಹಿಡಿಲಿಕ್ಕೆ ಈ ಎಲ್ಲ ಮಾಡ್ತಾ ಇದ್ದಾರೆ. ಇದು ದುರುಪಯೋಗ ಪಡಿಸಬಾರ್ದು. ಭಾಳ ಅತ್ಯಂತ ನಿರುಪದ್ರವಿ ಸಮುದಾಯ ಅಂದರೆ ಪಂಚ ಪಂಚ ಪಂಚಮಶಾಲಿಯರು. ಅವು ಒಬ್ರು ಒಡಿಗೆ ಹೋದಂಥ ಜನ ಅಲ್ಲ, ಅವರು ಸಮಾಜದ ಅಭಿವೃದ್ಧಿಗಾಗಿ ಶ್ರಮಿಸಿರ್ತಕ್ಕಂಥ ಒಂದು ಸಮುದಾಯ. ಆ ಸಮುದಾಯವನ್ನು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು.